ಆತ್ಮೀಯ ಸಾಗರ ತಾಲೂಕು ರೈತ ಬಾಂಧವರಿಗೆ ನಮಸ್ಕಾರ. ಈ ದಿನ ತಹಸೀಲ್ದಾರರು ಮತ್ತು ನಮ್ಮ ಕೃಷಿ ಇಲಾಖೆ ಮುಖ್ಯ ಅಧಿಕಾರಿಗಳು ಮತ್ತು ಭತ್ತ ಕಟಿಂಗ್ ಮಾಡ್ತಕ್ಕಂಥ ಕಟಿಂಗ್ ಮಿಷನ್ ಏಜೆಂಟ್ರು, ಓನರು ಸೇರಿ ಇವತ್ತು ಸಾಗರ ತಾಲೂಕು ತಹಸೀಲ್ದಾರ್ ಆಫೀಸಲ್ಲಿ ಒಂದು ಮೀಟಿಂಗ್ ನಡೀತು. ಭತ್ತ ಕಟಿಂಗ್ ಮಾಡೋ ಮಿಷನ್ನರು ಒಂದು ಗಂಟೆಗೆ ಮೂರು ಸಾವಿರ ರೂಪಾಯಿ ಮಾಡ್ಯಾರೆ. ಹೋದ ವರ್ಷ ಎರಡು ಸಾವಿರದ ಆರುನೂರು ರೂಪಾಯಿ ಇತ್ತು. ದಯಮಾಡಿ ರೈತರು ನಮ್ಮ ಗಮನಕ್ಕೆ ತಂದರು, ಹಣ ಮೂರು ಸಾವಿರ ರೂಪಾಯಿ ಮಾಡೋದ್ರಿಂದ ಸ್ವಲ್ಪ ರೇಟ್ ಕಡಿಮೆ ಮಾಡಬೇಕು ಅಂತೇಳಿ ನಾವು ಎ ಸಿ ಅವ್ರ ಗಮನಕ್ಕೆ ತಂದಾಗ ಈ ದಿನ ತಹಸೀಲ್ದಾರ್ ಜೊತೆಗೆ ಒಂದು ಮೀಟಿಂಗ್ ಮಾಡಿ ಎರಡು ಸಾವಿರದ ಏಳ್ನೂರು ರೂಪಾಯಿ ಚೈನ್ ಮಿಷನಿಗೆ ಒಂದು ಗಂಟೆಗೆ ಮಾಡಬೇಕು ಅಂತೇಳಿ ರೇಟನ್ನು ಫಿಕ್ಸ್ ಮಾಡೈತಿ. ದಯಮಾಡಿ ನಾಳೆಯಿಂದ, ಇವತ್ತು ಮಂಗಳವಾರ ಅಲ್ಲ, ಬುಧವಾರದಿಂದ ಯಾರೇ ಭತ್ತ ಕಟಿಂಗ್ ಮಾಡಿದ್ರೂ ಚೈನ್ ಮಿಷನಿಗೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟು ಲೆಕ್ಕಾಚಾರ ಮಾಡಿರಿ. ದಯಮಾಡಿ ಮೂರು ಸಾವಿರ ಕೇಳಿ ಅಥವಾ ನಾನು ಮಿಷನ್ ಹೋಯ್ತೀನಿ, ಎರಡು ಸಾವಿರದ ಏಳ್ನೂರಕ್ಕಾದ್ರೆ ನಾನು ಹೊಡೆಯೋದಿಲ್ಲ ಅಂತ ಹೇಳಿದ್ರೆ ನಮ್ಮ ಫೋನಿಗೆ ಫೋನ್ ಕರೆ ಮಾಡಿರಿ, ಇಲ್ಲ ನಮ್ಮ ತಹಸೀಲ್ದಾರಿಗಾಗಲಿ ನಮ್ಮ ಕೃಷಿ ಇಲಾಖೆ ಮುಖ್ಯ ಅಧಿಕಾರಿಗೆ ಗಮನಕ್ಕೆ ತರ್ರಿ. ಮುಂದಿನ ದಿನದ ನಾವು ಆರ್ ಟಿ ಒ ಹೇಳಿ ಅವ್ರ ಮಿಷನನ್ನು ಇಲ್ಲಿ ಬಂಧಿಸೋ ಒಂದು ವ್ಯವಸ್ಥೆ ಮಾಡೋ ಸಾಧ್ಯತೆ ಐತಿ. ದಯಮಾಡಿ ನನ್ನ ನಂಬರ್ ತಗೊಳ್ರಿ, eight four three one nine two double four double one. ಎರಡು ಸಾವಿರದ ಏಳ್ನೂರು ರೂಪಾಯಿದಂಗೆ ಒಂದು ಗಂಟೆಗೆ ಚೈನ್ ಮಿಷನ್ನಿಗೆ ಲೆಕ್ಕ ಮಾಡಿ ನಾಳಿಂದ ಕೊಡ್ರಿ. ನೀವು ಮೂರು ಸಾವಿರ ಕೇಳಿದ್ರೆ ಯಾವುದೇ ಕಾರಣಕ್ಕೂ ಕೊಡೋಕ್ಕೆ ಹೋಗ್ಬಿಡ್ರಿ. ಜೈ ಹಿಂದ್, ಜೈ ಕರ್ನಾಟಕ. ಎಂ ಬಿ ಮಂಜಪ್ಪ ಹಿರೇನಲ್ಲೂರು, ಸಾಮೂಹಿಕ ರೈತ ಮುಖಂಡ.